ಅವ್ರ ಬಗ್ಗೆ ಒಂದು ಜನಾಭಿಪ್ರಾಯವನ್ನು ಕೆಟ್ಟದಾಗಿ ಬಿಂಬಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಒಂದು ಪಿತೂರಿಯ ಭಾಗವಾಗಿ ಮಾಡ್ತಕ್ಕಂಥದ್ದು.
ಅಲ್ಲ,
ಈಗ ನಮ್ಮ ಮುಖ್ಯಮಂತ್ರಿಗಳು ಈಗ ಎಲ್ಲಿದ್ದಾರೆ? ಅವರು ಪ್ರಕೃತಿ ವಿಕೋಪದ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಅದು ಇದರ ಇದು ಈ ವಿಚಾರಗಳು ಬರೋದಿಲ್ಲ. ಅವರು ಏನು ಈ ಸಂದರ್ಭದಲ್ಲಿ ಬಹುಶಃ ನಮಗೆ ಕೇಂದ್ರ ಸರ್ಕಾರ ಎಲ್ಲ ರೀತಿ ಸಹಾಯವನ್ನು ಮಾಡಬೇಕು, ಮಾಡ್ತಾ ಇಲ್ಲ.
ಅಲ್ಲ, ತಾವು ಈ ಹಗರಣ ಆಗಿದೆ ಅಂತ ಒಪ್ಕೋತೀರಾ ಅಥವಾ ಹಗರಣ ಆಗಿಲ್ಲ ಅನ್ಕೋತೀರಾ?
ಏನು ಹಗರಣ ಆಗಿದೆ? ಏನು ಹಗರಣ ಆಗಿಲ್ಲ.
ಹ್ಞೂ.
ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ನನಗೆ ಗೊತ್ತಿದ್ದಾಗೆ ಬಿಜೆಪಿಯವರು ಜೆಡಿಎಸ್ನವರ ಹಗರಣವನ್ನು ಹೇಳ್ತಾ ಇದ್ರು, ಬಹಳ ಹಗರಣಗಳ ಬಗ್ಗೆ. ಜೆಡಿಎಸ್ನವರು ಬಿಜೆಪಿ ಹಗರಣವನ್ನು ಹೇಳ್ತಾ ಇದ್ರು ಅಲ್ವಾ? ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿದ್ರು. ಅವ್ರು ಇವರಿಗೆ ಮಾತಾಡ್ತಿದ್ರು, ಅವರು ಇವರಿಗೆ ಮಾತಾಡ್ತಿದ್ರು. ಈಗ ಒಟ್ಟಾಗಿ ಈಗ ಪಾದಯಾತ್ರೆ ಒಂದು ನಾಟಕವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಒಂದು ಸರಿಯಾದ ಉತ್ತರವನ್ನು ಕೊಡುವಂಥ ದೃಷ್ಟಿಯಲ್ಲಿ ಜನಾಂದೋಲನದ ಕಾರ್ಯಕ್ರಮ ಬಹುಶಃ ಅಗತ್ಯ ಇದೆ ಅಂತ ನಾನು ಭಾವಿಸ್ತೇನೆ.
Thank you sir.
ಅದಕ್ಕಾಗಿ ಈ ಆಂದೋಲನ ನಡೀತಾ ಇದೆ.
Thank you.
ನಮಸ್ಕಾರ.
Thank you.